ಕೊನೆಗೂ ಎರಡ್ ತಿಂಗಳಾದ್ಮೇಲೆ ನಿನ್ನೆ ಅವಳು ನನ್ನ ನೋಡಿ ಸ್ಮೈಲ್ ಮಾಡಿದ್ಲು. ನಾನ್ ಖುಷಿಲಿ ಐವತ್ತು ರೂಪಾಯಿ ನೋಟ್ ಮೇಲೆ ನಾನು ಹೊಸ ನಂಬರ್ ಬರ್ದು ಅವಳ ಕೈ ಕೊಟ್ಬಿಟ್ಟೆ. ಆದ್ರೆ ಅವಳು ಏಳ್ ಮಿಂಟ್ರೆ ಅದ್ರಲ್ಲಿ ಹೋಗ್ಬಿಟ್ಟು ಪಾನಿಪುರಿ ತಿನ್ಬಿಟ್ಲು. ಇವಾಗ ದಿನ ಚಪ್ರಿ ಪಾನಿಪುರಿ ಅವ್ನು ನಂಗೆ ಮೆಸೇಜ್ ಮಾಡ್ತಾವನೆ, ಚಿನ್ನು ಪಾನಿಪುರಿ ಹೆಂಗಿತ್ತು ಚಿನ್ನು?
ಒಡವೆ ಚಿನ್ನು, ನೀವು ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ ಚಿನ್ನು.
ಹೇಳಿ ಅಂಕಲ್.
ಎಲ್ಲಪ್ಪ ನನ್ನ ಮಗ ಫೋನ್ ಮಾಡಿದ್ರೆ ಬ್ಯುಸಿ ಅಂತ ಬರ್ತೈತೆ.
ಅಂಕಲ್ ಇಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾವ್ನೆ.
ಯಾರ ಜೊತೆ ಮಾತಾಡ್ತಾವನೆ?
ಲೋ, ಯಾರ ಜೊತೆ ಮಾತಾಡ್ತಾ ಇದೀಯೋ?
ಚಿಂಟು ಅವ್ರ ಅಮ್ಮನ್ ಜೊತೆ.
ಅಂಕಲ್ ಚಿಂಟು ಅವ್ರ ಅಮ್ಮನ್ ಜೊತೆ ಅಂತೆ.
ಯಾರಪ್ಪ ಅದು ಚಿಂಟು?
ಲೋ, ಯಾರು ಅದು ಚಿಂಟು?
ನನ್ ಹುಟ್ಟೋ ಮಗು ಅವ್ರಮ್ಮ.
ಅಂಕಲ್ ಅವ್ನ್ ಗುಟ್ಟೋ ಮಗ ಅವ್ರ ಅಮ್ಮ ಅಂತೆ.
ಸರಿ, ಇದೆಲ್ಲ ಯಾರ ಹತ್ರ ಹೇಳ್ತಿದ್ಯಾ?
ಚಿಂಟು ಅವ್ರ ತಾತನ್ ಜೊತೆ.
ಹಲೋ ಅಣ್ಣ, ನೀವ್ ಎಲ್ಲಿಂದ ಮಾತಾಡ್ತಿದ್ದೀರಾ?
ಹಲೋ ನಾನ್ ಚೆನ್ನೈಯಿಂದ ಮಾತಾಡ್ತಿದ್ದೀನಿ. ಯಾಕೆ?
ಅಣ್ಣ, ನಿಮ್ ಕೈಯಲ್ಲಿ ಏನಿದೆ ಇವಾಗ?
ನನ್ ಕೈಯಲ್ಲಿ ಇವಾಗ ಬ್ಯಾಟ್ ಇದೆ, ಕ್ರಿಕೆಟ್ ಬ್ಯಾಟ್.
ಅದ್ ನಿಮ್ ತಿಗ್ದಗಡೆ ಹಾಕಬಿಡಿ.
ಅಕ್ಕ, ನೀವು ಯಾರ ಮಗನೇ ಅಲ್ಲ, ಇವ್ನು ಯಾರ ಸರಿಯಾದ ಬೋಳಿ ಮಗ ಇರ್ಬೇಕು.
Few moments later.
ಅಷ್ಟೊತ್ತಿಂದ ಫೋನ್ ಬಿಡ್ಕೊಂಡೈತೆ, ಯಾರು ಎತ್ತಲ್ಲ. Hello
Hello hello hello hello sir, ಯಾರ ಚಿಕ್ಕ ಹುಡುಗನ್ ಫೋನ್ ಬಂದಿತ್ತು ಸರ್ ಅವಾಗ್ಲೇ.
ಫೋನ್ ಮಾಡ್ಬಿಟ್ಟು ಬ್ಯಾಟ್ ನ ತಕ್ ತಿಗ್ದೊಳ್ಳೆ ಹಿಡ್ಕೊಳ್ಳಿ ಅಂತವನೆ. ಎಷ್ಟೊತ್ತಾಯ್ತು ಫೋನ್ ಬಂದು?
ಆಯ್ತು ಸರ್, ಒಂದ್ ಹತ್ತದ್ನೈದು ನಿಮಿಷ ಆಯ್ತು ಸರ್.
ಏ ಸರ್, ಏನ್ ಸರ್ ನೀವ್ ಒಳ್ಳೆ ಚಿಕ್ಕ ಹುಡುಗರ ಮಾತುಗಳು ಕೇಳ್ಕೊಂಡು. ತೆಗಿರಿ ಸರ್ ಆ ಬ್ಯಾಟ್ ನ ಫಸ್ಟ್ ತಿಗ್ದಿಂದ ಆಚೆಗೆ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಹಲೋ ಮಚ್ಚಾ.
ಹೇಳ.
ಮಚ್ಚಾ, ಮೂರ್ ದಿವಸದಿಂದ ನನ್ಗೆ ಕಿಡ್ನಿಲ್ ಏನೋ ಓಡಾಡ್ದಂಗ್ ಐತೈತೆ, ಲಿವರ್ ಅಲ್ಲಿ ಏನೋ ಅಲ್ಲಾಡ್ದಂಗ್ ಐತೈತೆ, ಮತ್ತೆ ಹೊಟ್ಟೆ ಉರಿ.
ಯಾರನ್ ನೋಡಿ?
ಯಾರ್ ನೋಡೋ ಅಲ್ಲ ಲೌಡೆ, ನಾರ್ಮಲ್ ಆಗಿ ಹೊಟ್ಟೆ ಉರಿ, ಮತ್ತೆ ತಲೆ ನೋವು, ನೆಗಡಿ, ಕೆಮ್ಮು, ಫುಲ್ ಜ್ವರ.
ಹಾ,
ಏನಾರು ಒಂದ್ ಸೊಲ್ಯೂಷನ್ ಹೇಳು ಮಚ್ಚಾ.
ಅಷ್ಟೇ ತಾನೇ, ನಾನೊಂದ್ ಕಷಾಯ ಹೇಳ್ತೀನಿ, ಮಾಡ್ಕೊಂಡ್ ಕುಡಿ, ಎಲ್ಲ ಹೋಗ್ಬಿಡುತ್ತೆ.
ಹಾ, ಹಾ, ಹೇಳು ಹೇಳು ಮಚ್ಚ, ಬೇಗ ಹೇಳು.
ಒಂದ್ ಮಿಕ್ಸಿ ಜಾರ್ ತಗೋ, ಒಂದ್ ಲೋಟ ನೀರ್ ಹಾಕು, ಮತ್ತೆ ಅದ್ರಲ್ಲಿ ಎರಡ್ ಗಾಂಜಾ ಗಿಡ ಹಾಕು.
ಹಾ, ಹಾ, ಗಾಂಜಾ ಗಿಡನಾ?
ಹಾ, ಎರಡ್ ಗಾಂಜಾ ಗಿಡ ಹಾಕು, ಮತ್ತೆ ಒಂದ್ ಪ್ಯಾಕ್ ಸ್ಮಾಲ್ ಹಾಕು.
ಸ್ಮಾಲ?
ಸಿಗರೇಟ್ ಒಂದ್ ಪ್ಯಾಕ್ ಸ್ಮಾಲ್ ಹಾಕು, ಆಮೇಲೆ ಎರಡ್ ವಿಮಲ್ ಹಾಕು. ಬೇಡ ಬೇಡ, ವಿಮಲ್ ಅಲ್ಲಿ ಕೇಸರಿ ಬೇರೆ ಇರುತ್ತೆ, ಒಂದ್ ಐದ್ ಪ್ಯಾಕೆಟ್ ಹಾಕು. ಆಮೇಲೆ ಎರಡ್ ಪ್ಯಾಕೆಟ್ ಓಲ್ಡ್ ಮಂಕ್ ಹಾಕು. ಆಮೇಲೆ ನಿನ್ ಟೇಸ್ಟ್ ಗೆ ಸ್ವಲ್ಪ ಸಾಲ್ಟ್ ಹಾಕು, ಚೆನ್ನಾಗ್ ರುಬ್ಬು, ಮಾಡ್ಕೊಂಡ್ ಕುಡಿ.
ಮಚ್ಚ, ಪಕ್ಕ ಇದೆಲ್ಲ ಕುಡಿದ್ರೆ ಹೋಗ್ಬಿಡುತ್ತೇನೋ?
ಏ, ಒನ್ ಅವರ್ ಅಲ್ಲಿ ನೀನೇ ಹೋಗ್ಬಿಡ್ತೀಯಾ, ಇನ್ ಅದೋಗಲ್ವಾ?
ತಾಯಿನಾಯ್ಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು ನೀನ್.
ಹಲೋ ಈ ಆಟೋಮೇಟೆಡ್ ಕಾಲ್ ನಿಮ್ ಬ್ಯಾಂಕ್ ಕಡೆಯಿಂದ.
ಹಲೋ,
ಇಷ್ಟ ದಿವಸ ಮೈನಸ್ ಅಲ್ಲಿ ಇದ್ದಿದ್ ನಿಮ್ಮ ಅಕೌಂಟ್ಗೆ ನಿನ್ನೆ ಸಡನ್ ಆಗಿ ಕಾಸು ಬಂದಿದೆ.
ಹಾ ಹೌದೌದು, ಸ್ಯಾಲ್ರಿ ಬಂತು. ಏನೀಗ?
ಹಾ, ನಿಮ್ಮ ಕಾಸನ್ನು ಸೋಷಿಯಲ್ ವೆಲ್ಫೇರ್ ಅಂದ್ರೆ ಸಾಮಾಜಿಕ ಆ, ಆ, ಏನ ಅಂತಾರ ಬರ್ತೋಗ್ಬಿಡೈತೆ. ಲೈಕ್ ಎಕ್ಸಾಂಪಲ್ ಸೀವೇಜ್ ಕ್ಲೀನ್ ಮಾಡ್ಸೋದು, ರೋಡ್ ತಾರ್ ಹಾಕ್ಸೋದು ಅಂಡ್ ಮುಂತಾದವು. ಇದಕ್ಕೆ ನಿಮ್ ಪರ್ಮಿಷನ್ ಇದ್ರೆ ಹ್ಞೂ ಅಂತ ಹೇಳಿ. ಆ, ಹ. ಇಲ್ಲ ಸರ್, ನೀವೀಗ ಇಲ್ಲ ಅಂದ್ರ?
ಹ್ಞೂ.
ಎಸ್, ನಿಮ್ ಕಡೆಯಿಂದ ನಮ್ಗೆ ಪರ್ಮಿಷನ್ ಸಿಕ್ಕಿದೆ, ನೀವು ಹ್ಞೂ ಅಂದಿದ್ದೀರಾ.
ಏ ಇಲ್ಲ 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 ಇಲ್ಲ, ಲೇ ಬೋಸುಡಿಕೆ, ನಾನು ಇಲ್ಲ ಅಂದಿದ್ದವು, ಇಲ್ಲ ಅಂದಿದ್ದವು, ಹ್ಞೂ ಅಂದಿಲ್ಲ.
ಸರ್, ನೀವಿಲ್ಲ ಅಂದ್ರ?
ಹ್ಞೂ.
ಎಸ್, ಎರಡನೇ ಸತಿನೂ ಕನ್ಫರ್ಮ್ ಆಗಿ ನಿಮ್ಮ ಹೂ ಸಿಕ್ಕಿದೆ.
ಓಯ್ ಇಲ್ಲ, ಓಯ್ ಇಲ್ಲ ಇಲ್ಲ ಬೋಸುಡಿಕೆ, ಹಲೋ ಹಲೋ
ಸಾರಿ ಸರ್, ಇನ್ ಎರಡ್ ಸೆಕೆಂಡ್ ಅಲ್ಲಿ ನಿಮ್ಮ ಅಕೌಂಟಿಂದ ದುಡ್ಡು ತೆಗಿತೀವಿ.
ಹಲೋ ಹಲೋ, ಓಯ್ ಹಲೋ.